Mandya ನಗರಸಭೆ ಚುನಾವಣೆಯಲ್ಲಿ ಕೇಂದ್ರ ಸಚಿವ kumaraswamy ಗೆದ್ದು ಬೀಗಿದ್ದಾರೆ. Chaluvarayaswamy ಮಾಡಿದ ಆಪರೇಷನ್ಗೆ ರಿವರ್ಸ್ ಆಪರೇಷನ್ ಮಾಡಿ ಕಾಂಗ್ರೆಸ್ಗೆ ಸೆಡ್ಡು ಹೊಡೆದಿದ್ದಾರೆ. ಈ ಮೂಲಕ ಮಂಡ್ಯ ನಗರಸಭೆ ಮೈತ್ರಿ ಪಾಲಾಗಿದೆ.
ಮಂಡ್ಯ ನಗರಸಭೆ ಮೈತ್ರಿ ಪಾಲು, ಗೆದ್ದ ಕುಮಾರ, ಬಿದ್ದ ಸ್ವಾಮಿ. ಮಂಡ್ಯ ಎಲೆಕ್ಷನ್ ಹಳ್ಳಿ ಇರಲಿ ದಿಲ್ಲಿ ಇರಲಿ ಸದ್ದು ಮಾಡೋದಂತೂ ಫಿಕ್ಸ್. ಇವತ್ತು ಸಹ ಮಂಡ್ಯ ನಗರಸಭೆ ಎಲೆಕ್ಷನ್ ಭಾರಿ ಸೌಂಡ್ ಮಾಡಿದೆ. ಆಪರೇಷನ್ ಹಸ್ತದ ನಡುವೆ ಮಂಡ್ಯ ನಗರಸಭೆ ಗದ್ದುಗೆ ಜೆಡಿಎಸ್ ಬಿಜೆಪಿ ಪಾಲಾಗಿದೆ. ಈ ಮೂಲಕ ಚಲುವರಾಯಸ್ವಾಮಿ ಆಟಕ್ಕೆ ಎಚ್ಡಿಕೆ ಬ್ರೇಕ್ ಹಾಕಿದ್ದಾರೆ. ಮಂಡ್ಯ ನಗರಸಭೆ ಅಧ್ಯಕ್ಷರಾಗಿ ಜೆಡಿಎಸ್ನ ನಾಗೇಶ್ ಆಯ್ಕೆಯಾಗಿದ್ರೆ, ಉಪಾಧ್ಯಕ್ಷರಾಗಿ ಬಿಜೆಪಿಯ ಅರುಣ್ ಕುಮಾರ್ ಆಯ್ಕೆಯಾಗಿದ್ದಾರೆ.
ಯಾವುದೇ ಥರದ ವಾಮ ಮಾರ್ಗವಾಗಲಿ ಹಿಡಿದು ಹೋಗಿಲ್ಲ. ರಾಮಲಿಂಗಣ್ಣ ಇವತ್ತು ಆಡಳಿತ ಪಕ್ಷ ಇರೋ ವಿರುದ್ಧವಾಗಿ ಬಂದಿದ್ದಾರೆ ಅಂದರೆ ಅವ್ರಿಗೆ ಅಲ್ಲಿ ನಡ್ಸ್ಕೊಳ್ಳೋ ರೀತಿ ಸರಿ ಇಲ್ಲ. ಆದರೆ ನಮಗೆ ಜಯ ದಕ್ಕಿದೆ, ನಮ್ಮ ವರಿಷ್ಠರು ಆಶೀರ್ವಾದ ನಮಗೆಲ್ಲ ದಕ್ಕಿದೆ.
ಮಂಡ್ಯ ನಗರಸಭೆಯ ಬಲಾಬಲ ನೋಡೋದಾದ್ರೆ ಒಟ್ಟು ಮೂವತ್ತೈದು ಸದಸ್ಯ ಬಲವನ್ನ ಹೊಂದಿರುವ ಮಂಡ್ಯ ನಗರಸಭೆಯಲ್ಲಿ ಒಬ್ಬರು ಶಾಸಕ, ಒಬ್ಬರು ಎಂಪಿ ಸೇರಿದಂತೆ ಒಟ್ಟು ಮೂವತ್ತೇಳು ಮತಗಳು ಇವೆ. ನಗರಸಭೆಯ ಗದ್ದುಗೆ ಏರಲು ಒಟ್ಟು ಹತ್ತೊಂಬತ್ತು ಮತಗಳು ಮ್ಯಾಜಿಕ್ ನಂಬರ್ ಆಗಿತ್ತು. ಇದರಲ್ಲಿ ಜೆಡಿಎಸ್ ಹದಿನೆಂಟು, ಕಾಂಗ್ರೆಸ್ ಹತ್ತು, ಬಿಜೆಪಿ ಎರಡು ಹಾಗೂ ಇತರೆ ಐದು ಜನ ನಗರಸಭಾ ಸದಸ್ಯರಿದ್ದಾರೆ. ಆದರೆ ಈ ಬಾರಿ ಶತಾಯಗತಾಯ ನಗರಸಭೆ ಗದ್ದುಗೆ ಹಿಡಿಯಲೇಬೇಕು ಎಂದು ರಣತಂತ್ರ ನಡೆಸಿದ ಸಚಿವ ಚಲುವರಾಯಸ್ವಾಮಿ ತನ್ನ ಹತ್ತು ಸದಸ್ಯರ ಜೊತೆಗೆ ಮೂವರು ಜೆಡಿಎಸ್ಸಿಗರನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಐವರು ಪಕ್ಷೇತರರ ಜೊತೆಗೆ ಒಂದು ಶಾಸಕರ ಮತದ ಮೂಲಕ ಒಟ್ಟು ಹತ್ತೊಂಬತ್ತು ಮತಗಳನ್ನ ಪಡೆದು ಗದ್ದುಗೆ ಹಿಡಿಯಲು ಪ್ಲಾನ್ ಮಾಡಿಕೊಂಡಿತ್ತು. ಆದರೆ ಖುದ್ದು ಚುನಾವಣಾ ರಣರಂಗಕ್ಕೆ ಇಳಿದ kumaraswamy ಕಾಂಗ್ರೆಸ್ ಲೆಕ್ಕಾಚಾರವನ್ನ ತಲೆ ಕೆಳಗಾಗಿ ಮಾಡಿದ್ದಾರೆ. ಜೆಡಿಎಸ್ನ ಒಟ್ಟು ಹದಿನೈದು ಸದಸ್ಯರೊಂದಿಗೆ ಬಿಜೆಪಿಯ ಇಬ್ಬರು ಹಾಗೂ ಕಾಂಗ್ರೆಸ್ನ ಓರ್ವ ಸದಸ್ಯನ ಬೆಂಬಲ ಪಡೆದು ಎಚ್ಡಿಕೆ ನಗರಸಭೆಯಲ್ಲಿ ಗೆದ್ದು ಬೀಗಿದ್ದಾರೆ. ಇನ್ನು ಚುನಾವಣೆ ಬಳಿಕ ಮಾತನಾಡಿದ ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್, ಜೆಡಿಎಸ್ನವರು ಕಿಡ್ನಾಪ್, ಹೈಜಾಕ್ನಿಂದ ಅಧಿಕಾರ ದುರುಪಯೋಗಪಡಿಸಿಕೊಂಡು ಎಲೆಕ್ಷನ್ ಗೆದ್ದಿದ್ದಾರೆ ಅಂತ ಆರೋಪಿಸಿದ್ರು. ಇದಕ್ಕೆ ಎಚ್ಡಿಕೆ ತಿರುಗೇಟು ನೀಡಿದ್ದಾರೆ.
ಗೆದ್ದೇ ಗೆಲ್ತಿದ್ವಿ, ಆದರೆ ಅವರು ಕೇಂದ್ರ ಮಂತ್ರಿಯನ್ನ ಕರ್ಕೊಂಡು ಬಂದು ಅವ್ರದ್ದು ಎಂ ಪಿದು ಓಟಿದೆ ಇಲ್ಲ ಅಂತ ಹೇಳಲ್ಲ, ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಎರಡು ಜನತಾದಳದವರು ನಮಗೆ ಓಟ್ ಹಾಕ್ತೀವಿ ಅಂತ ಹೇಳಿದ್ರು. ಭಯದ ವಾತಾವರಣ ಸೃಷ್ಟಿ ಮಾಡಿ ನಮ್ಮ ನಮ್ಮನ್ನ ಗೆಲ್ಲೋದನ್ನ ತಪ್ಪಿಸಿದ್ದಾರೆ.
ವಾಮ ಮಾರ್ಗ ಅಂದರೆ ಶಾಸಕರ ಪ್ರಕಾರ ಅರ್ಥ ಏನು? ಮೆಂಬರ್ಸ್ ಸಂಖ್ಯೆ ಇದ್ದಿದ್ದು ಎಲ್ಲಿ, ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ರೀತಿ ಆಮಿಷಗಳು ಒಡ್ಡಿದ್ರು. ಅಲ್ಲಿ ಸಭಾಂಗಣದಲ್ಲೂ ಸಹ ಕಣ್ಸನ್ನೇ ಕೈ ಸನ್ನೆ ಮಾಡ್ಕೊಂಡು ಹಣ ಲೆಕ್ಕಾಚಾರ ತೋರಿಸ್ತಾ ಇದ್ದಿಲ್ಲ ಬೆರಳಲ್ಲಿ. ಏನು ಸನ್ನೆ ಅದು? ಏನು ಮಾಡಿದ್ದವ್ರು ಕೂತ್ಕೊಂಡಲ್ಲಿ?
ನಗರಸಭೆಯ ಆವರಣದಲ್ಲಿ ರಾಜಕೀಯ ಹೈಡ್ರಾಮಾ. ಮಂಡ್ಯ ನಗರಸಭೆಯ ಆವರಣ ಇವತ್ತು ಹಲವು ರಾಜಕೀಯ ಹೈಡ್ರಾಮಾಗಳಿಗೆ ಸಾಕ್ಷಿಯಾಗಿತ್ತು. ಮೊದಲು ನಗರಸಭೆ ಪ್ರವೇಶ ಮಾಡಿದ ಕಾಂಗ್ರೆಸ್ ಸದಸ್ಯರ ವಾಹನವನ್ನ ಪೊಲೀಸರು ನಗರಸಭೆಯ ಮುಖ್ಯ ದ್ವಾರದ ಬಳಿಯೇ ತಡೆದಿದ್ರು. ಆದರೆ ನಂತರ ಕುಮಾರಸ್ವಾಮಿ ಅವರ ಸರ್ಪಗಾವಲಿನಲ್ಲಿ ಆಗಮಿಸಿದ ಜೆಡಿಎಸ್ ಸದಸ್ಯರ ವಾಹನವನ್ನ ಮಾತ್ರ ಪೊಲೀಸರು ನಗರಸಭೆ ಒಳಗೆ ಬಿಡ್ತಿದ್ದಾರೆ ಎಂದು ಹೈಡ್ರಾಮಾ ಶುರುವಾಗಿತ್ತು. ಇದರಿಂದ ತಳ್ಳಾಟ, ನೂಕಾಟ ಉಂಟಾಯಿತು. ಒಟ್ನಲ್ಲಿ ಎಚ್ಡಿಕೆಗೆ ಪ್ರತಿಷ್ಠೆಯಾಗಿದ್ದ ಮಂಡ್ಯ ನಗರಸಭೆಯನ್ನ ಗೆದ್ದು ಬೀಗಿದ್ದಾರೆ. Sunil Gowda, news eighteen, Mandya.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.